ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲವೂ ಅಂದುಕೊಂಡಂತೆಯೇ ನೆರವೇರಿದರೆ ಸೋಮವಾರ ದಿವಸ 29ನೇ ತಾರೀಕು ಪಲ್ಟೂರಾಮ್ ಬಿಹಾರದ ಮುಖ್ಯಮಂತ್ರಿ Nitishkumar ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ 7ನೇ ಬಾರಿಗೆ ಪದಗ್ರಹಣ ಮಾಡಲಿದ್ದಾರೆ. 2005ರಿಂದ ಇಲ್ಲಿವರೆಗೂ 7ನೇ ಬಾರಿ. 2 ಸಾರಿ ಬಿಟ್ಟರೆ ಪ್ರತಿ ಬಾರಿಯೂ ಭಾರತೀಯ ಜನತಾ ಪಕ್ಷದ ಸಹಾಯದಿಂದಲೇ ಮುಖ್ಯಮಂತ್ರಿಯಾದವರು ಈ ಪಲ್ಟೂರಾಮ್. ಮತ್ತೆ ಈ ಬಾರಿ ಅವರಿಗೆ ಸಾಥ್ ಕೊಡಲಿದೆ ಭಾರತೀಯ ಜನತಾ ಪಕ್ಷ. ಯಾವುದೋ ಸಿದ್ಧಾಂತಕ್ಕಾಗಿ, ಯಾವುದೋ ಒಂದು ವಿಚಾರವಾದಕ್ಕಾಗಿ, ಅಭಿಪ್ರಾಯ ವ್ಯತ್ಯಾಸದಿಂದಾಗಿ ಇವರು LaluYadav ಅವರ ಕೈ ಬಿಟ್ಟಿದ್ದಲ್ಲ. ಕೇವಲ ಮತ್ತು ಕೇವಲ ಅಧಿಕಾರಕ್ಕಾಗಿ ಏನು ಬೇಕಾದರೂ ತ್ಯಾಗ ಮಾಡಬಲ್ಲೆ, ಎಂಥ ಸಿದ್ಧಾಂತವನ್ನಾದರೂ ತ್ಯಜಿಸಬಲ್ಲೆ ಎನ್ನುವಂಥ ಮನಸ್ಥಿತಿಯ ಪಲ್ಟೂರಾಮ್ ಅವರಿಗೆ ಮತ್ತೆ ಭಾರತೀಯ ಜನತಾ ಪಕ್ಷ ಸಾಥ್ ಕೊಟ್ಟಿದೆ ಅಂದರೆ ಎಲ್ಲರಿಗೂ ಅಚ್ಚರಿ ಆಗ್ತಾ ಇದೆ. ಯಾವುದನ್ನು ನಾವು ಶಿಸ್ತಿನ ಪಕ್ಷ ಅಂತೀವೋ, ಯಾವುದು ಸಿದ್ಧಾಂತಕ್ಕಾಗಿ ರಾಜಕಾರಣ ಅಂತ ಹೇಳ್ಕೊಂಡು ಬಂದಿದೆ ಅಂತೀವೋ, ಅಂಥ ಪಕ್ಷ ಮತ್ತೆ ಇಂಥ ಪಲ್ಟೂರಾಮ್ಗೆ ಸಾಥ್ ಕೊಟ್ಟಿದ್ದು ಯಾಕೆ? ಇದರ ಕುರಿತಾಗಿ ಇವತ್ತು ನಮ್ಮ ನಿಮ್ಮ ಚರ್ಚೆ. ಸ್ನೇಹಿತರೆ, ನಿಮಗೂ ಗೊತ್ತು, ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಕ್ಷದ ಸಖ್ಯವನ್ನು ತೊರೆದು LaluYadav ಅವರ ಕೈ ಹಿಡಿದು ಅವರ ಮಗನನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿ, ನಾನು ಕೇವಲ 2-3 ತಿಂಗಳು ಮಾತ್ರ ಮುಖ್ಯಮಂತ್ರಿಯಾಗಿರ್ತೀನಿ, ಅದಾದಮೇಲೆ ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗ್ತೀನಿ, ನಿಮ್ಮ ಮಗನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀನಿ ಅನ್ನುವಂಥ ಆಸೆಯನ್ನು ತೋರಿಸಿ ಮೂಗಿಗೆ ತುಪ್ಪ ಹಚ್ಚಿ ಬಂದಂಥವರು Nitishkumar. ಕಳೆದ ವರ್ಷ ನಡೆದಂಥ ವಿದ್ಯಮಾನ. LaluYadav ಅಂತ LaluYadav ಕೂಡ ಈ ತುಪ್ಪವನ್ನು ನಂಬಿಕೊಂಡು ಕೂತ್ಕೊಂಡ್ರು. ತನ್ನ ಮಗ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅನ್ನುವಂಥ ಕನಸಿನಲ್ಲಿ Nitish ಕುಮಾರ್ಗೆ ಮತ್ತೆ ಸಾಥ್ ಕೊಟ್ಟರು. ಹಾಗೆ ನೋಡಿದರೆ 79 ಸ್ಥಾನಗಳು RJDಗಿರೋದು ಬಿಹಾರದಲ್ಲಿ, ಇವ್ರಿಗಿರೋದು 45 ನಿತೀಶ್ ಕುಮಾರ್ಗೆ. ಅಲ್ಲಿ 78 ಸೀಟು BJPಗೆ ಬಂತು, 79 ಸೀಟು RJDಗೆ ಬಂತು, 45 ಸೀಟು ನಿತೀಶ್ ಕುಮಾರ್ಗೆ ಬಂತು. ನಿತೀಶ್ ಕುಮಾರ್ನ JDUಗೆ ಇಲ್ಲಿವರೆಗೂ ಸಂಪೂರ್ಣವಾದಂಥ ಜನಮತ ದೊರಕಿದ್ದೇ ಇಲ್ಲ. ಯಾರಾದರೂ ಸಹಾಯದೊಂದಿಗೆ ಈತ ಮುಖ್ಯಮಂತ್ರಿಯಾಗುವುದು. ಹೇಗೆ ಕರ್ನಾಟಕದಲ್ಲಿ ಜನತಾದಳ ಎರಡಂಕಿಯ ಸಂಖ್ಯೆಯನ್ನು ಇಟ್ಟುಕೊಂಡು ಮುಖ್ಯಮಂತ್ರಿ ಆಗ್ತಾ ಬಂದಿದೆಯೋ, ಅದೇ ರೀತಿ Nitishkumar ಕುರ್ಮಿ ಜನಾಂಗದಿಂದ ಬಂದಂಥ ವ್ಯಕ್ತಿ, ಅಲ್ಪಸಂಖ್ಯಾತರ ದೊರೆ ನಾನು ಅಂತ ಹೇಳ್ಕೊಂಡು, ಸುಶಾಸನ್ ಬಾಬು ಅಂತ ಹೇಳ್ಕೊಂಡು ಈ ರೀತಿಯಾದಂಥ ಲೆಕ್ಕಾಚಾರದಲ್ಲಿ ಪ್ರತಿ ಬಾರಿಯೂ ಮೈತ್ರಿಯನ್ನು ಮಾಡಿಕೊಂಡು ಮುಖ್ಯಮಂತ್ರಿಯಾಗಿ 6 ಬಾರಿ ಈಗಾಗಲೇ ಅಧಿಕಾರ ನಡೆಸುವವರು ಈಗ 7ನೇ ಬಾರಿ ಪದಗ್ರಹಣ ಮಾಡ್ತಾ ಇದ್ದಾರೆ, ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಹಾಗಾದರೆ ಇಂಥ ದರ್ದ್ ಏನಿತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಚರ್ಚೆ ಆಗಬೇಕಾದಂಥ ವಿಚಾರ. ಪ್ರತಿ ಬಾರಿಯೂ ಅವಮಾನವನ್ನು ಅನುಭವಿಸಿದೆ ಭಾರತೀಯ ಜನತಾ ಪಕ್ಷ. ಪ್ರತಿ ಬಾರಿಯೂ ಅದಕ್ಕೆ ಇನ್ನಿಲ್ಲದ ಹಾಗೆ ಹಿನ್ನಡೆಯಾಗಿದೆ. ಪ್ರತಿ ಬಾರಿಯೂ ಈ ರೀತಿ ಅನಿರೀಕ್ಷಿತವಾದಂಥ ಹೊಡೆತವನ್ನು ತಿಂದಿದೆ ಭಾರತೀಯ ಜನತಾ ಪಕ್ಷ ಬಿಹಾರದ ವಿಚಾರದಲ್ಲಿ. ಹೀಗೆ ಪ್ರತಿ ಬಾರಿ ಮರ್ಮಾಘಾತ ಅನುಭವಿಸಿ ಅನುಭವಿಸಿ ಆದ ಮೇಲೆಯೂ ಈ ರೀತಿಯಾಗಿ ಕೈ ಜೋಡಿಸಬೇಕಾಗಿತ್ತಾ?
ಹಾಗಾದರೆ Nitishkumar ಭಾರತೀಯ ಜನತಾ ಪಕ್ಷಕ್ಕೆ ಅಸೆಟ್ಟಾ ಲಯಬಿಲಿಟಿನ? Nitishkumar ಏನಾದರೂ ಭಾರತೀಯ ಜನತಾ ಪಕ್ಷದ ಜೊತೆ ಸಖ್ಯ ಮಾಡಿದರೆ ಭಾರತೀಯ ಜನತಾ ಪಕ್ಷಕ್ಕೆ ಬಿಹಾರದ ಚುನಾವಣೆಯಲ್ಲಿ ಲಾಭ ಇದೆಯಾ? ಇದೆಲ್ಲವನ್ನ ಯೋಚನೆ ಮಾಡಬೇಕು. ಮೊದಲನೇದಾಗಿ ಯಾವುದೇ ಕಾರಣಕ್ಕೂ Nitishkumar ಅಸೆಟ್ ಅಲ್ಲವೇ ಅಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಯಾಕೆ? ಲೆಕ್ಕಾಚಾರವನ್ನು ನೋಡಿ. 2014ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮೈತ್ರಿ ಇರಲಿಲ್ಲ ನಿತೀಶ್ ಕುಮಾರ್ನ JDU ಪಕ್ಷಕ್ಕೆ. ಬಂದಂಥ ಸೀಟುಗಳ ಸಂಖ್ಯೆ ಎಷ್ಟು? ಎರಡೇ ಎರಡು. 2019ರಲ್ಲಿ ಮೈತ್ರಿಕೂಟದಲ್ಲಿ ಸೇರಿಕೊಂಡ್ರು NDAನಲ್ಲಿ. ಬಂದಂಥ ಸೀಟುಗಳ ಸಂಖ್ಯೆ ಎಷ್ಟು? 17. ಎಲ್ಲಿಯೇ 2, 2 ಅಲ್ಲಿ 17. ಹಾಗಾದರೆ 5 ವರ್ಷದ ಅವಧಿಯಲ್ಲಿ ಆ ಮಟ್ಟಿನ ಕೆಲಸ ಮಾಡಿ ಏನಾದರೂ ಸಾಧನೆ ಮಾಡಿದ್ದಿದೆಯಾ? ಇಲ್ಲ. ನರೇಂದ್ರ ಮೋದಿ ಅವರ ಫೋಟೋ ಹಾಕ್ಕೊಂಡು ಗೆಲ್ಲಿಸಿದ್ದು. ಹೀಗಿರುವಂಥ Nitishkumar ಕೇವಲ ಮತ್ತು ಕೇವಲ ಅಧಿಕಾರಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನು ತೊರೆದವರು. ಕೈ ಜೋಡಿಸಿದ್ಯಾಕೆ ಭಾರತೀಯ ಜನತಾ ಪಕ್ಷ? ಎರಡು ಕಾರಣಗಳನ್ನು ಇಲ್ಲಿ ನಾವು ಗಮನಿಸಬೇಕು. ಮೊದಲನೇದಾಗಿ ಅದಕ್ಕಿಂತ ಮುಂಚೆ ಯಾಕೆ ಈ ತೀರ್ಮಾನಕ್ಕೆ ಬಂದರು Nitishkumar ಅನ್ನೋದನ್ನು ಮೊದಲು ಹೇಳ್ಬಿಡ್ತೀನಿ. ಜನವರಿ 13, 2024ಕ್ಕೆ ಒಂದು ಇಂಡಿಯಾ ಅಲಯನ್ಸ್ನ ಝೂಮ್ ಮೀಟಿಂಗ್ ಆಗುತ್ತೆ, ಅಂದರೆ ವರ್ಚುವಲ್ ಮೀಟಿಂಗ್ ಆಗುತ್ತೆ. ವರ್ಚುವಲ್ ಮೀಟಿಂಗಲ್ಲಿ ಎಲ್ಲರೂ ಇರ್ತಾರೆ. ಇವ್ರನ್ನ ಹೆಸರನ್ನು ಪ್ರಪೋಸ್ ಮಾಡಲಾಗತ್ತೆ. ಇಂಡಿಯಾ ಅಲಯನ್ಸ್ನ ಸೀತಾರಾಮ್ ಯೆಚೂರಿ ಅವರು ಪ್ರಪೋಸ್ ಮಾಡ್ತಾರೆ, Nitishkumar ಅವರನ್ನು ನಾವು ಇಂಡಿಯಾ ಅಲಯನ್ಸ್ನ ಸಂಯೋಜಕರನ್ನಾಗಿ ನೇಮಕಾತಿ ಮಾಡಬೇಕು, ಯಾಕೆಂದರೆ ಇಲ್ಲಿವರೆಗೂ ನಾವು ಸಭೆಯನ್ನು ಮಾಡಿದ್ವಿ, ಇಲ್ಲಿವರೆಗೂ ಯಾವ ತೀರ್ಮಾನವನ್ನು ಕೈಗೊಳ್ಳೇ ಇಲ್ಲ, ಇನ್ನೇನು ಚುನಾವಣೆ ಹತ್ರ ಬರ್ತಾ ಇದೆ, ಈಗಲಾದರೂ ನಾವು ನಮ್ಮ ಕನ್ವೀನರ್ ಯಾರು ಅಂತ ಹೇಳದೆ ಹೋದರೆ ಭಾಳ ದೊಡ್ಡದಾದಂಥ ಅವಮಾನ ಆಗುತ್ತೆ ನಮಗೆ, ಮತ್ತು ನಮಗೆ ಬಲ ಇರೋದಿಲ್ಲ ಅಂತ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡ್ತಾರೆ. ಮೀಟಿಂಗಲ್ಲಿ ಎಲ್ಲರೂ ಇರ್ತಾರೆ, ಸೋನಿಯಾ ಗಾಂಧಿ ಇರ್ತಾರೆ, ರಾಹುಲ್ ಗಾಂಧಿ ಇರ್ತಾರೆ, ಪ್ರತಿಯೊಬ್ಬರೂ ಇರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇರ್ತಾರೆ. SharadPawar ಅವರು ಇದನ್ನು ಅನುಮೋದನೆ ಮಾಡ್ತಾರೆ, ಸಮರ್ಥನೆ ಮಾಡ್ತಾರೆ. ಹೌದು, Nitishkumar ಅವರು ಜೂನ್ 2023ರಲ್ಲಿ ಈ ಹೋರಾಟ ಶುರು ಮಾಡಿದವರು, ಮೊಟ್ಟ ಮೊದಲ ಬಾರಿಗೆ ಎಲ್ಲ ಪಕ್ಷಗಳನ್ನು ಸೇರಿಸಿದವರೇ Nitishkumar. ಇಂಥದ್ದೊಂದು ವೇದಿಕೆ ನಿರ್ಮಾಣ ಆಗಲಿಕ್ಕೆ ಕಾರಣ ಆಗಿದ್ದು ಸೂತ್ರಧಾರ ಯಾರಾದರೂ Nitishkumar. ಆದ್ದರಿಂದ ಅವರಿಗೆ ಈ ಜವಾಬ್ದಾರಿ ಕೊಡೋಣ, ಏಕೆಂದರೆ ಎಲ್ಲರ ಜೊತೆ ಅವರ ಒಡನಾಟ ಚೆನ್ನಾಗಿದೆ, ಸಂಯೋಜನೆ ಸಮರ್ಪಕವಾಗಿ ಮಾಡಬಲ್ಲರು ಇವರು, ಸಮನ್ವಯವನ್ನು ಮಾಡಬಲ್ಲರು. ಇದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಮೈಕ್ ತಗೋತಾರೆ, ಕೈಲಿ ತೊಗೊಂಡು ಹೇಳ್ತಾರೆ, ಯಾವ ಕಾರಣಕ್ಕೂ ಹೀಗೆ ಮಾಡಲಿಕ್ಕೆ ಆಗೋದಿಲ್ಲ ನಾವು. ಎಲ್ಲರೂ ಬೆಚ್ಚ ಬಿದ್ದು ಬಿಡ್ತಾರೆ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾನೆ ಈತ ಅಂತ. ಆತ ಹೇಳ್ತಾನೆ, ಇಲ್ಲ, ಮಮತಾ ಬ್ಯಾನರ್ಜಿ Nitishkumar ಆದರೆ ಒಪ್ಪಿಗೆ ಕೊಡೋದಿಲ್ಲ, ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ Nitishkumar ಆಗೋದು ಬೇಡ ಅಂತ ಹೇಳಿದ್ದಾರೆ. ನಿತೀಶ್ ಕುಮಾರ್ಗೆ ಒಂದು ಅವಾಕ್ಕಾಗಿಬಿಡ್ತಾರೆ. ಎರಡನೇದ್ದು, ಉಳಿದ ಎಲ್ಲರೂ ಒಪ್ಕೊಂಡಂಥ ಸಂದರ್ಭದಲ್ಲಿ ವಿಪಕ್ಷದವರು ಕೇವಲ ಒಬ್ಬ ಮಮತಾ ಬ್ಯಾನರ್ಜಿಗಾಗಿ ಈ ರೀತಿ ನನ್ನನ್ನು ತ್ಯಾಗ ಮಾಡಲಿಕ್ಕೆ ಇವರು ಸಿದ್ಧರಾಗ್ತಾರೆ ಅಂದರೆ, ನಾಳೆ ಒಂದು ವೇಳೆ ಚುನಾವಣೆಯಲ್ಲಿ ಇದೇ ರೀತಿ ಮುಂದುವರೆದಿದ್ದೆ ಆದರೆ ನನಗೆ ಯಾವುದೇ ಸ್ಥಾನಮಾನ ಇರೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಅವತ್ತೇ ತೀರ್ಮಾನ ಮಾಡಿಬಿಡ್ತಾರೆ, ಇಂಡಿಯಾ ಅಲಯನ್ಸ್ ಸಹವಾಸ ಮಾಡಬಾರ್ದು. ಹಾಗಾದರೆ ಇಂಡಿಯಾ ಅಲಯನ್ಸ್ ಸಹವಾಸ ಮಾಡಬಾರ್ದು ಅಂದರೆ ಏನು ಮಾಡ್ಬೇಕೀಗ? ಈಗ ರಾಜ್ಯವನ್ನು ಉಳಿಸ್ಕೋಬೇಕು. ಹೆಂಗಿದ್ರು ನನಗೆ ಬಿಹಾರದ ಲೋಕಸಭಾ ಚುನಾವಣೆಯಿಂದ ಯಾವುದೇ ಲಾಭ ಆಗೋದಿಲ್ಲ, ಇದು ನನ್ನ ಕಟ್ಟ ಕಡೆಯ ಚುನಾವಣೆ.
ಈ ಕಟ್ಟಕಡೆ ಚುನಾವಣೆ 2025ರ ವಿಧಾನಸಭಾ ಚುನಾವಣೆ ಇದೆ. ಅಲ್ಲಿವರೆಗೂ ಮುಖ್ಯಮಂತ್ರಿಯನ್ನಾಗಿ ಆದರೂ ನಾವು ಉಳ್ಕೋಬೇಕು, ಆ ಸ್ಥಾನವನ್ನಾದರೂ ನಾವು ಉಳಿಸ್ಕೋಬೇಕು. ಆ ಕಾರಣಕ್ಕೆ ರಾಷ್ಟ್ರೀಯ ಆಲೋಚನೆ ಏನಿರುತ್ತೆ ಅವ್ರದ್ದು, ಪ್ರಧಾನಮಂತ್ರಿ ಆಗಬೇಕು ಅಥವಾ ಇಂಡಿಯಾ ಅಲಯನ್ಸ್ನ ಮುಖ್ಯಸ್ಥ ಆಗಬೇಕು ಅನ್ನೋಂಥ ಅದನ್ನು ತೊರೆದು ಬಿಡ್ತಾರೆ. ಇಲ್ಲಿ ಏನಾದರೂ ಮಾಡಿ ಮತ್ತೆ ನಾನು ಗಟ್ಟಿಯಾಗಬೇಕು ಅಂತ ನೋಡ್ತಾರೆ. ಇಲ್ಲಿ ಈಗಾಗಲೇ ಬಂಡಾಯ ಎದ್ದು ಬಿಟ್ಟಿರ್ತಾರೆ. ಆ ಕಡೆ LaluYadav ಈತ ರಾಷ್ಟ್ರೀಯ ಇದರಲ್ಲಿ ವೇದಿಕೆಯಲ್ಲಿ ಇವರು ಕಾಣಿಸ್ಕೊಳ್ತಾ ಇರೋದ್ರಿಂದ ಇಲ್ಲಿ ನಾವು ತೇಜಸ್ವಿ ಯಾದವ್ನ ಮುಖ್ಯಮಂತ್ರಿ ಮಾಡಿಬಿಡೋಣ ಅಂತ ಲಲನ್ ಸಿಂಗ್ ಜೊತೆ ವ್ಯವಹಾರ ನಡೀತಾ ಇರ್ತದೆ. ಲಲನ್ ಸಿಂಗನ್ನು ಹೊರಗೆ ಹಾಕ್ತಾರೆ, ತಾವೇ ರಾಷ್ಟ್ರೀಯ ಅಧ್ಯಕ್ಷ ಆಗ್ತಾರೆ. ಅದಾದ ಮೇಲೆ ಭಾರತೀಯ ಜನತಾ ಪಕ್ಷದ ಸಖ್ಯ ಮಾಡಬೇಕು ಅಂತ ಡಿಸೈಡ್ ಮಾಡಿ 2025ರ ಚುನಾವಣೆಯವರೆಗೂ ತಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಲೋಕಸಭಾ ಚುನಾವಣೆಯಲ್ಲಿ ಸೀಟ್ ಕಡಿಮೆ ಬಂದರೂ ಏನು ನನಗೇನು ತೊಂದರೆ ಇಲ್ಲ, ಅದರಿಂದ ಏನು ಆಗಬೇಕಾಗಿಲ್ಲ, ಪ್ರಾದೇಶಿಕವಾಗಿ ನಾನು ಗಟ್ಟಿಯಾಗಿರಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದು ಅಮಿತ್ ಶಾ ಅವರ ಮನೆ ಬಾಗಿಲು ಹೊಡಿತಾರೆ. ಈಗ ವಿಷಯಕ್ಕೆ ಬರೋಣ. ಭಾರತೀಯ ಜನತಾ ಪಕ್ಷ ಇಂಥ ತೀರ್ಮಾನ ಯಾಕೆ ಕೈಗೊಂಡಿತು? ಇದು ಕೇವಲ ಮತ್ತು ಕೇವಲ ರಾಜಕೀಯ ಲೆಕ್ಕಾಚಾರ, ಇದರಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಚರ್ಚೆಗಳಿಗೆ ಆಸ್ಪದ ಇಲ್ಲ. ಯಾಕಿಲ್ಲ ಅಂತಂದರೆ ಕೇವಲ ಇದು ರಾಜಕೀಯ ಲೆಕ್ಕಾಚಾರಕ್ಕೆ ಮಾಡಿದಂಥ ಕೆಲಸ ನರೇಂದ್ರ ಮೋದಿ. ಏನಪ್ಪ, ಒಂದು ಇವತ್ತು ಇಂಡಿಯಾ ಅಲಯನ್ಸನ್ನು ಕಟ್ಟಿದಂಥ ಸೂತ್ರಧಾರ ಯಾರು? Nitishkumar. ನಿತೀಶ್ ಕುಮಾರ್ನೇ ಹೊರಗಡೆ ಬಂದರೆ ಇಂಡಿಯಾ ಅಲಯನ್ಸ್ ಸಂಪೂರ್ಣವಾಗಿ ಕುಸಿದು ಹೋಗ್ಬಿಡುತ್ತೆ. ಫೌಂಡೇಶನ್ನೇ ಇರಲಾರ್ದಂಥ ಬಿಲ್ಡಿಂಗು. ಯಾವಾಗಲೂ ರಾಜಕೀಯ ನಡೆಯೋದು ಲೆಕ್ಕಾಚಾರದಲ್ಲೆಲ್ಲ ಪರ್ಸೆಪ್ಷನ್ ಮೇಲೆ ನಡೆಯುತ್ತೆ. ಈಗ ಜಗದೀಶ್ ಶೆಟ್ಟರು ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ಗೆ ಹೋದರು. ಜಗದೀಶ್ ಶೆಟ್ಟರ್ ಭಾಳ ಪ್ರಬಲ ಕೋಮಿನ ಲಿಂಗಾಯತ ನಾಯಕ, ಹೌದು ಅಲ್ವೋ ಬೇರೆ ವಿಚಾರ, ಒಬ್ಬರು ನಾವು ಸೆಳೆದ್ವಿ ಅನ್ನುವಂಥ ನರೇಟಿವನ್ನು ಕಾಂಗ್ರೆಸ್ ಬಳಸ್ಕೊಂಡ್ಬಿಡ್ತೀವಿ. ಆತ ದುರ್ಬಲಾತಿ ದುರ್ಬಲ ವ್ಯಕ್ತಿ ಅನ್ನೋದು ಕಾಂಗ್ರೆಸ್ಗೂ ಚೆನ್ನಾಗಿ ಗೊತ್ತಿತ್ತು, ಭಾರತೀಯ ಜನತಾ ಪಕ್ಷಕ್ಕೂ ಗೊತ್ತಿದ್ದೇ ಇತ್ತು. ಆದ್ದರಿಂದಲೇ ಟಿಕೆಟ್ ನಿರಾಕರಣೆ ಮಾಡಿದ್ದವ್ರಿಗೆ ಇವರಿಂದ ಏನು ಉಪಯೋಗ ಇಲ್ಲ ಅಂತ, ಯಾರನ್ನೇ ಅಲ್ಲಿ ನಿಲ್ಲಿಸಿದ್ರು ನಾವು ಗೆಲ್ಲಿಸ್ತೀವಿ ಆ ಕ್ಯಾಂಡಿಡೇಟ್ನ ಅಂತ ತೆಂಗಿನಕಾಯಿ ಗೆದ್ಕೊಂಡು ಬಂದರು. ಆದರೆ ನರೇಟಿವ್ ಏನಾಯಿತು? ಲಿಂಗಾಯತರ ಒಬ್ಬ ನಾಯಕನನ್ನು ನಾವು ಕಾಂಗ್ರೆಸ್ನವ್ರು ಸೆಳೆದಿದ್ದೇವೆ, ಒಬ್ಬ ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ಸಿಗೆ ಬಂದಿದ್ದಾನೆ ಅಂದರೆ ಭಾರತೀಯ ಜನತಾ ಪಕ್ಷ ಎಷ್ಟು ದುರ್ಬಲವಾಗಿದೆ ನೋಡಿ, ಸಂಘಟನೆಯೇ ಗಟ್ಟಿ ಇಲ್ಲ ಅಂತ ಎಲ್ಲ ಕಡೆ ದೊಡ್ಡದಾಗಿ ಬಿಂಬಿಸ್ಕೊಳ್ತು ಕಾಂಗ್ರೆಸ್ ಪಕ್ಷ, ಅದರ ಲಾಭವನ್ನು ಪಡೀತು. ಇಲ್ಲಿ ಅದೇ ವರ್ಕೌಟ್ ಮಾಡ್ತಾ ಇರುವಂಥದ್ದು ಭಾರತೀಯ ಜನತಾ ಪಕ್ಷ. Nitishkumar ಯಾರು ಇಡೀ ಅಲಯನ್ಸ್ನ ಸೃಷ್ಟಿ ಮಾಡಿದ್ರು ಅಂತ ಅಲಯನ್ಸ್ನ ಸೂತ್ರಧಾರಣೆ ಬಿಟ್ಟು ಹೊರಗಡೆ ಬಂದಿದ್ದಾರೆ ಅಂದರೆ ಅಲಯನ್ಸ್ ಎಲ್ಲಿದೆ ಅಂತ. ಎರಡನೇದಾಗಿ ಮಮತಾ ಬ್ಯಾನರ್ಜಿ ಅಲ್ಲಿ ಆಸ್ಪದವನ್ನು ಕೊಡ್ತಾ ಇಲ್ಲ ರಾಹುಲ್ ಗಾಂಧಿಗೆ. ಸಿಲಿಗುರಿಯಲ್ಲಿ ಪರೀಕ್ಷೆ ಇದೆ, ನೀನು ಬಂದು ಇಲ್ಲಿ ರ್ಯಾಲಿ ಮಾಡಬೇಡ ಅಂತ ಇದ್ದಾರೆ. ನಾ ಎಲ್ಲ ಇದರಲ್ಲೂ 42ಕ್ಕೆ 42 ಸೀಟಲ್ಲೂ ನಾವು ಕ್ಯಾಂಡಿಡೇಟ್ ನಿಲ್ಲಿಸ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಮಮತಾ ಬ್ಯಾನರ್ಜಿ ಇಲ್ಲ, ಮೂಲ ಸೂತ್ರಧಾರ ಇಲ್ಲ. ಪಂಜಾಬಿನ 13 ಕ್ಷೇತ್ರಗಳಿಗೆ ನಾವು ಚುನಾವಣೆ ನಿಲ್ಲಿಸ್ತೀವಿ ಅಂತ ಮಾನ್ ಹೇಳಾಗಿದೆ. 7 ದಿಲ್ಲಿ ಸೀಟುಗಳಲ್ಲಿ ಸ್ಪರ್ಧಿಸುವುದು ಆಮ್ ಆದ್ಮಿ ಪಕ್ಷ ಖಚಿತವಾಗಿ ಹೋಗಿದೆ. ಒಂದು ನರೇಟಿವ್ ಸೃಷ್ಟಿಯಾಗತ್ತೆ, ಯುದ್ಧಕ್ಕಿಂತ ಮುಂಚೆ ವಿಪಕ್ಷಗಳ ಸೋಲು. 2014ರಲ್ಲಿ ಯಾರು ಎಲ್ಲ ಸೇರಿ ಸೆಡ್ಡು ಹೊಡೆದಿದ್ರಲ್ಲ ನರೇಂದ್ರ ಮೋದಿ ಅವರಿಗೆ, ಮೊದಲೇ ಬಾರಿ ನರೇಂದ್ರ ಮೋದಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಅಷ್ಟು ಗಟ್ಟಿಯಾಗಿ ಇವತ್ತು ಈ ಅಲಯನ್ಸ್ ಇಲ್ಲ.
UPAನಲ್ಲಿದ್ದಂಥ ಸದಸ್ಯರಲ್ಲಿ ಬಹಳಷ್ಟು ಜನ ಇಲ್ಲವೇ ಇಲ್ಲ, ಇದ್ದವರು ದುರ್ಬಲರಾಗಿದ್ದ. ಈಗ ಉದಾಹರಣೆಗೆ NCP Sharad ಪವಾರ್ನ NCP ಅಂತಾರಾದ್ರೆ ಅವ್ರ ಹತ್ರ ಯಾರೂ ಇಲ್ಲವೇ ಇಲ್ಲ. ಶಿವಸೇನಾ ಜೊತೆಗಿದ್ದೀನಿ ಅಂತ ಭಾರತೀಯ ಜನತಾ ಪಕ್ಷಕ್ಕೆ ಉದ್ಧವ್ ಠಾಕ್ರೆ ಹೇಳಿದ್ರೆ ಹೇಗಿರುತ್ತೆ ಈಗ ಆ ರೀತಿಯದ್ದು. ಏಕೆಂದರೆ ಏಕನಾಥ್ ಶಿಂದೆ ಭಾರತೀಯ ಜನತಾ ಪಕ್ಷ ಜೊತೆ ಗುರುಚ್ಕೊಂಡಾಗೋಗಿದೆ. ಈಗ ಶಿವಸೇನಾ ಕಾಂಗ್ರೆಸ್ ಜೊತೆ ಇದೆ ಅಂತಂದರೆ ಯಾರೂ ನಂಬೋದಿಲ್ಲ. ಶಿವಸೇನೆ ಎಲ್ಲಿದೆ? ಏಕನಾಥ್ ಶಿಂದೆ ಜೊತೆ ಇದೆ. ಭಾರತೀಯ ಜನತಾ ಪಕ್ಷದ ಜೊತೆ ಇರೋದು ಏಕನಾಥ್ ಶಿಂದೆ ಶಿವಸೇನಾ, ಉದ್ಧವ್ ಠಾಕ್ರೆ ಶಿವಸೇನಾ ಕಾಂಗ್ರೆಸ್ ಜೊತೆಗೆ ಇಲ್ಲ ಅನ್ನುವಂಥ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಆ ರೀತಿಯದಾಗಿ ಎಲ್ಲ ಕಡೆ ವಿಪಕ್ಷಗಳು ದುರ್ಬಲಗೊಂಡಿರುವಂಥದ್ದು, ನರೇಂದ್ರ ಮೋದಿ ರಣಾಂಗಣಕ್ಕೆ ಇಳಿಯುವುದಕ್ಕಿಂತ ಮುಂಚೆ ಗೆಲುವನ್ನು ಕಾಣ್ತಾ ಇರುವಂಥದ್ದು. ಮೂರನೇದಾಗಿ ಈ 53 ಸೀಟುಗಳೇನಿದಾವಲ್ಲ ಲೋಕಸಭಾ ಸ್ಥಾನಗಳು ವಿಪಕ್ಷದ್ದು, ಅದನ್ನು ಇನ್ನೂ ಕಾಂಗ್ರೆಸ್ಸಿದ್ದು ಅದನ್ನು ಇನ್ನೂ ಕಡಿಮೆ ಮಾಡುವಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. 53 ಕಾಂಗ್ರೆಸ್ಗೆ ಕಳೆದ ಬಾರಿ ಬಂದಿರುವಂಥ ಸೀಟ್ಗಿಂತ ಕಡಿಮೆ ಬರಬೇಕು ಈ ಸಲ. ವಿಪಕ್ಷ ಸ್ಥಾನಮಾನ ಕೂಡ ಸಿಗಬಾರದು, ಅಷ್ಟು ಕಡಿಮೆ ಮಟ್ಟಿಗೆ ದುರ್ಬಲಗೊಳಿಸಬೇಕು, ವಿಪಕ್ಷಗಳ ಶಕ್ತಿಯನ್ನು ಸಂಪೂರ್ಣವಾಗಿ ಉಡುಗಿಸಬೇಕು ಅನ್ನುವಂಥ ಏಕಮೇವ ಕಾರಣಕ್ಕೆ ಜೋಡಿಸಿದಂಥ ಈ ಅಪವಿತ್ರ ಮೈತ್ರಿ, ರಾಜಕೀಯ ಲೆಕ್ಕಾಚಾರದ ಮೈತ್ರಿ, ಅವಮಾನವನ್ನು ಸಹಿಸಿ ಇನ್ನಿಲ್ಲದ ಹಾಗೆ ಆಘಾತಗಳನ್ನು ಅನುಭವಿಸಿ ತದನಂತರ ಮತ್ತೆ ಭಾರತೀಯ ಜನತಾ ಪಕ್ಷ ನಿತೀಶ್ ಬಾಬು ಸಖ್ಯವನ್ನು ಮಾಡಿರುವುದು. ದಯವಿಟ್ಟು ಕಮೆಂಟ್ ಮಾಡಿ, ತಮಗೇನು ಅನ್ಸುತ್ತೆ ಹೇಳಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.